ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಕಾಂತ್ ಭಂಡಾರಿ. ನಾನು ಕಲಬುರಗಿಯ ನಿವಾಸಿ. ಅಪರಿಚಿತ ಓದುಗರು ಆಯೋಜಿಸಿರುವ ಜೇನ್ನುಡಿ ಸ್ಪರ್ಧೆಯಲ್ಲಿ ನನ್ನ ಅನಿಸಿಕೆಯನ್ನು ನಾನು ಬರೆದಿಟ್ಟುಕೊಂಡು ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇನೆ. ಇದು ಒಪ್ಪಿತ ಆಗುತ್ತೆ ಅಂತ ಅನ್ಕೋತೀನಿ. ಕನ್ನಡ ನುಡಿ, ಮೊದಲನೇದಾಗಿ ಕನ್ನಡ ನುಡಿಯ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ ಅರಿವು ಮೂಡಿಸುವಂತಹ ಮತ್ತು ಪುಸ್ತಕ ಪ್ರೇಮವನ್ನು ಪಸರಿಸುವಂತಹ ಸ್ಪರ್ಧೆಯನ್ನು ಏರ್ಪಡಿಸಿರುವುದಕ್ಕೆ ಅಪರಿಚಿತ ಓದುಗರು ವೇದಿಕೆಗೆ ನನ್ನ ವಂದನೆಗಳು. ಸಾಕಷ್ಟು ಕನ್ನಡಿಗರು ಇದರ ಬಗ್ಗೆ ಮಾತಾಡಿ ನಾನು ಯೂಟ್ಯೂಬಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಆಗಿದ್ದು ನೋಡಿದ್ದೀವಿ. ಸೊ ಹಾಗಾಗಿ ಕನ್ನಡದ ಬಗ್ಗೆ ಪ್ರೇಮವನ್ನು ಉಳಿಸಿಕೊಂಡಿರುವಂಥ ಸಾಕಷ್ಟು ಕನ್ನಡಿಗರು ಇದ್ದಾರೆ ಮತ್ತು ಅದರ ಏಳಿಗೆಗಾಗಿ ತುಡಿಯುತ್ತಿದ್ದಾರೆ ಅಂತ ಕೇಳೋದೊಂದು ಖುಷಿಯ ಸಂಗತಿ. ಬೇರೆಯವರೇನೇ ಮಾಡಿದರೂ ನಮಗೆ ನಮ್ಮ ತಾಯಿಯ ಮೇಲೂ ಹೆತ್ತ ತಾಯಿಯ ಜಾಗವನ್ನು ಬೇರೊಬ್ಬರು ತುಂಬಲು ಸಾಧ್ಯವಿಲ್ಲ. ಅಂತೆಯೇ ತಾಯಿ ನುಡಿ ಮತ್ತು ತಾಯಿ ನಾಡು ಕೂಡ. ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಅಂದರೆ ಸಾವಿರಾರು ವರ್ಷಗಳಿಂದ ನಾವೆಲ್ಲ ಕನ್ನಡಿಗರು ಕೂಡಿ ಬಾಳುತ್ತಿದ್ದೇವೆ. ಇದೊಂದು ಕೋಟಿ ಕನ್ನಡಿಗರ ದೊಡ್ಡ ಕುಟುಂಬ ಮತ್ತು ನಮ್ಮ ಸುಖ ದುಃಖಗಳಲ್ಲಿ ಪರಸ್ಪರ ಭಾಗಿಯಾಗುವುದಕ್ಕೆ ಕನ್ನಡ ನುಡಿಯೇ ಕೊಂಡಿ. ಹೊರ ರಾಜ್ಯದಲ್ಲೋ ದೇಶದಲ್ಲೋ ಕನ್ನಡವನ್ನು ಕೇಳಿದ ತಕ್ಷಣ ಇವರು ನಮ್ಮವರು ಎನ್ನುವ ಭಾವನೆ ಬರುತ್ತದೆ. ಅವರ ಜಾತಿ, ಊರು ಯಾವುದು ನಮಗೆ ಮುಖ್ಯವಾಗುವುದಿಲ್ಲ. ನಮ್ಮ ಕನ್ನಡ ಕುಟುಂಬ ದೊಡ್ಡದಿದ್ದಷ್ಟು ನಮ್ಮನ್ನು ಕೆಣಕುವುದಕ್ಕಾಗಲಿ, ನಮ್ಮ ಹೆದರಿಸೋದಕ್ಕಾಗಲಿ ಯಾರಿಂದಲೂ ಸಾಧ್ಯವಿಲ್ಲ. ಕನ್ನಡಿಗ, ಕನ್ನಡ ನಾಡು, ಕನ್ನಡ ನುಡಿ ಇವೆಲ್ಲವೂ ಒಂದಕ್ಕೊಂದು ಬೆಸೆದುಕೊಂಡಿವೆ. ಒಂದರ ಏಳಿಗೆ ಇನ್ನೊಂದನ್ನು ಬಲಪಡಿಸುತ್ತದೆ. ಹೀಗಾಗಿಯೇ ಕನ್ನಡಿಗರೆಲ್ಲರೂ ಜಾತಿ, ಧರ್ಮ ಎಲ್ಲವನ್ನು ಮೀರಿ ಕೂಡಿ ಬಾಳೋಣ ಮತ್ತು ಕನ್ನಡ ನುಡಿಯನ್ನು ಮಾತಾಡೋದರ ಮುಖಾಂತರ, ಬರೆಯುವುದರ ಮುಖಾಂತರ ಮತ್ತು ಇನ್ನೊಬ್ಬರು ಬರೆದದನ್ನು ಓದುವುದರ ಮುಖಾಂತರ ಬೆಳೆಸೋಣ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಕರ್ನಾಟಕ.